ಸಿದ್ದರಾಮಯ್ಯನವರು ಇವತ್ತು ಹೈಕಮಾಂಡ್ ಅಂಗಳದಲ್ಲಿ ನಿಂತ್ಕೊಂಡು ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡೆದ್ರ ಅಂತ ಒಂದು ಪ್ರಶ್ನೆ ಇದೆ. ಇಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾರೆ ಅಂತ ಇತ್ತು. ರಾಹುಲ್ ಗಾಂಧಿ ಪಾಟ್ನಾದಿಂದ ಇನ್ನಷ್ಟೇ ದೆಹಲಿಗೆ ಬರಬೇಕಾಗಿತ್ತು. ಅಷ್ಟು ಒಳಗಾಗ್ಲೇ ಸಿದ್ದರಾಮಯ್ಯನವರು ಮಾಧ್ಯಮದಲ್ಲಿ ಮಾತನಾಡಿಬಿಡ್ತಾರೆ. ಏನಂತ, ಈ 5 ವರ್ಷದ CM ಯಾರು, ಇನ್ನೊಬ್ಬರು CM ಆಗ್ತಾರೆ ಇಂಥ ಚರ್ಚೆನೇ ಇಲ್ಲ. ಈಗಾಗಲೇ 2-2.5 ವರ್ಷ ಆಗಿದೆ, ಉಳಿದಿರೋ 2.5 ವರ್ಷದ ಅವಧಿಗೂ ನಾನೇ CM, in total 5 ವರ್ಷಗಳ ಕಾಲವೂ ನಾನೇ CM ಆಗಿರ್ತೀನಿ. ಅಷ್ಟೇ ಅಲ್ಲ, ಮುಂದೆ ಚುನಾವಣೆ ಬರುತ್ತಲ್ಲ, ಆಗಲೂ ನನ್ನ ನೇತೃತ್ವದಲ್ಲಿಯೇ ಚುನಾವಣೆ ನಡೆಯುತ್ತೆ ಅಂತ ಅಲ್ಲೇ ಹೇಳಿಬಿಟ್ಟಿದ್ದಾರೆ. ಇದರೊಂದಿಗೆ DCM ಆಗಿರ್ತಕ್ಕಂಥ dk shivakumar ಅವರು CM ಆಗ್ತಾರಂತೆ, CM ಆಗ್ತಾರಂತೆ, ನವೆಂಬರ್ ಅಂತೆ, ಡಿಸೆಂಬರ್ ಅಂತೆ, 2.5 ವರ್ಷ ಅವರಂತೆ, ಇಂಥ ಅಂತೆ ಕಂತೆಗಳ ಎಲ್ಲ ಚರ್ಚೆಗಳಿಗೆ ಒಂದೇ ಸಾಲಲ್ಲಿ ಉತ್ತರಿಸಿದ್ದಾರೆ ಸಿದ್ದರಾಮಯ್ಯನವರು. ನಾನೇ CM, ಮುಂದಿನ ಚುನಾವಣೆಗೂ ಕೂಡ ನಾನೇ ಲೀಡರ್ ಅನ್ನೋ ಮಾತನ್ನು ಸ್ಪಷ್ಟಪಡಿಸ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಇದರೊಂದಿಗೆ ಎಲ್ಲ ಅಂತೆಕಂತೆಗಳಿಗೆ ತೆರೆ ಎಳೆಯುವುದರ ಜೊತೆಗೆ ಹೈಕಮಾಂಡ್ಗೆ ಎಚ್ಚರಿಕೆ ಕೊಟ್ಬಿಟ್ರೆ ಅವರು. ಹೈಕಮಾಂಡ್ ಮುಂದೆ ಆಪ್ಷನ್ನೇ ಇರಬಾರದು. OBC ನಾಯಕ ಇದ್ದಾರೆ, ಹೈಕಮಾಂಡ್ ಕೂಡ ದೊಡ್ಡ ಮಟ್ಟದಲ್ಲಿ ಮುಂದಿನ ಲೋಕಸಭಾ ಚುನಾವಣೆಗೆ ರೆಡಿಯಾಗ್ತಾ ಇದೆ. ಈ OBC ಮತಗಳು, SC ಮತಗಳು, ಅಲ್ಪಸಂಖ್ಯಾತ ಮತಗಳು, ST ಮತಗಳು, ಅರಣ್ಯ ವಾಸಿಗಳ ಒಂದಷ್ಟು ಮತಗಳು, ಇಂಥ ಎಲ್ಲ ಮತಗಳ ಮೇಲೆ ಕಾಂಗ್ರೆಸ್ ಕಣ್ಣಿಟ್ಟಿದೆ. ಇದರ ನಡುವೆ ಕರ್ನಾಟಕದಲ್ಲಿರ್ತಕ್ಕಂಥ ಒಬ್ಬ OBC ನಾಯಕರನ್ನು, ಅಹಿಂದ ನಾಯಕರನ್ನು ಕಳೆದುಕೊಳ್ಳಿಕ್ಕೆ ಹೈಕಮಾಂಡ್ ಕೂಡ ರೆಡಿ ಇಲ್ಲ. ಹೈಕಮಾಂಡ್ ಕರೆದು ಇಲ್ಲ ನೀವು ಬಿಟ್ಟುಬಿಡಿ, DCM ಆಗಿರ್ತಕ್ಕಂಥ dk shivakumar ಅವರಾಗಲಿ ಚರ್ಚೆ ಮಾಡೋಣವ, ಇಂಥ ಎಲ್ಲ ಮಾತುಗಳನ್ನು ಹೇಳೋಕ್ಕಿಂತ ಮುಂಚಿತವಾಗಿಯೇ ಸಿದ್ದರಾಮಯ್ಯ ನಾನೇ CM ಏನೀಗ ಅಂತ ಹೇಳಿಬಿಟ್ಟ ಮೇಲೆ ಹೈಕಮಾಂಡಿಗ ಚೇಂಜ್ ಮಾಡೋಕ್ಕಾಗತ್ತಾ? ಸೊ ಹಾಗಾಗಿ ಸಿದ್ದರಾಮಯ್ಯನವರು ಇವತ್ತು ಒಂದೇ ಕಲ್ಲಲ್ಲಿ ಎಲ್ಲ ವಿವಾದಗಳಿಗೆ ತೆರೆ ಎಳೆದಿದ್ದಾರೆ.
ನಾನು 5 ವರ್ಷ ಪೂರ ನಾನೇ ಇರ್ತೀನಿ ಅಂತ ಅಭಿಮಾನದಿಂದ ಪ್ರೀತಿಯಿಂದ ಹೇಳ್ತಾರೆ ಕೆಲವರು.
ಕ್ರಾಂತಿ ಅಂತಾರೆ.
ಈವನ್ DK Shivakumar ಬೆಂಬಲಿಸುವಂತ ಶಾಸಕರೇ ಇದೆ
ಈಗ ಕೇಳಪ್ಪ, ಇಲ್ಲಿ 1 or 2 MLAs ಅವ್ರು ಅವರು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾರೆ ಅವರ ಅಭಿಮಾನಿಗಳು.
ಆಗಬೇಕು.
ನನಗೂ ಕೂಡ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಕೆಲವರು ಹೇಳ್ತಾರೆ. ಇದು ಪಾರ್ಟಿ ಡಿಸಿಷನ್ ಅಲ್ಲ, ಅವರು ವೈಯಕ್ತಿಕವಾಗಿ ಹೇಳ್ತಾರೆ, ಪಾರ್ಟಿ ಡಿಸಿಷನ್ ಅಲ್ಲ. ಪಾರ್ಟಿ ಡಿಸಿಷನ್ ಏನು ತಗೊಳ್ಳ ಹೈಕಮಾಂಡ್ ಅವ್ರು ಏನು ತಗೋತಾರೆ ಅದಕ್ಕೆ both of us will be abiding. ಏನ್ ಕ್ರಾಂತಿ ಅಂದ್ರೆ ಏನು? ಸುರ್ಜೇವಾಲಾ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಲೀಡರ್ಶಿಪ್ ಪ್ರಶ್ನೆ ಇಲ್ವೇ ಇಲ್ಲ ಅಂತ ಹೇಳಿದ್ದಾರೆ, ಚರ್ಚೆ ಇಲ್ವೇ ಇಲ್ಲ ಅಂತ.
ಅಲ್ಲ ಸರ್, ಈಗ.
ಇದಕ್ಕಿಂತ ಕ್ಲಿಯರ್ ಆಗಿ ಹೇಳೋಕೆ ಇನ್ನೇನು ಅಂತ ಹೇಳ್ಬೇಕು? ನಾವು ಹೇಳಿದ್ದೀವಿ, ಹೈಕಮಾಂಡ್ ಅವ್ರು ಏನು ಡಿಸಿಷನ್ ತಗೊಂಡ್ರು ಕೂಡ ಒಪ್ಕೋತೀವಿ ಅಂತ ಹೇಳಿದ್ದೀವಿ. ಅದನ್ನ ನಂಬರ್ ಆಫ್ ಟೈಮ್ಸ್ ಹೇಳಿದ್ದೀನಿ ನಾನು. ವರ್ಷ ಆಗ್ತಾ ಇರೋದ್ರಿಂದ ಸ್ವಾಭಾವಿಕವಾಗಿ ಅದು ಪ್ರಶ್ನೆಗಳು ಬರ್ತವೆ. It doesn't mean ಆ ಥರ ಒಪ್ಪಂದ ಆಗಿದೆ ಅಂತ ಅಲ್ಲ, ಅಲ್ವಾ?
2028ಕ್ಕೆ ಚುನಾವಣೆಯಲ್ಲಿ ನಿಮ್ಮ ನೇತೃತ್ವದಲ್ಲಿ ಅಥವಾ ನೀವೇ ಮುನ್ನಡೆಸ್ತೀರಾ ಅಂತೇಳಿ ಹೇಳಿದ್ದೀರಾ ಅಂತ. 28ಕ್ಕೆ.
2023ರಲ್ಲಿ ಏನ್ ನಡೀಸ್ತೋ ಅದೇ ರೀತಿ ನಡೆಯುತ್ತೆ. ಹೈಕಮಾಂಡ್ ಅವ್ರು ಏನ್ ಡಿಸಿಷನ್ ಮಾಡ್ತಾರೆ ಅದ್ರ ಪ್ರಕಾರ ಹೈಕಮಾಂಡ್.